ನವರಾತ್ರಿ ಮೊದಲ ದಿನದ ಪ್ರಾಮುಖ್ಯತೆ ಮತ್ತು ಆಚರಣೆಗಳು. ನವರಾತ್ರಿ ಅಕ್ಷರಶಃ 9 ರಾತ್ರಿಗಳು ಭಾರತದಾದ್ಯಂತ ಅತ್ಯಂತ ವೈಭವದಿಂದ ಮತ್ತು ಭಕ್ತಿಯಿಂದ ಆಚರಿಸಲ್ಪಡುವ ಪ್ರಮುಖ ಹಬ್ಬಗಳಲ್ಲಿ ಒಂದಾಗಿದೆ. ಈ 9 ದಿನಗಳು ದುರ್ಗೆಯ 9 ರೂಪಗಳನ್ನು ಪೂಜಿಸಲು ಮೀಸಲಾಗಿವೆ. ಈ ಆಚರಣೆಯು ಕೇವಲ ಒಂದು ಧಾರ್ಮಿಕ ಕ್ರಿಯೆಯಲ್ಲ, ಬದಲಿಗೆ ಕೆಡುಕಿನ ಮೇಲೆ ಒಳ್ಳೆಯದರ ವಿಜಯದ ಸಂಕೇತವಾಗಿದೆ. ನವರಾತ್ರಿಯ ಮೊದಲ ದಿನವೂ ಇದಕ್ಕೆ ಒಂದು ಶ್ರೇಷ್ಠ ಆರಂಭವನ್ನು ಒದಗಿಸುತ್ತದೆ. ನವರಾತ್ರಿಯ ಮೊದಲ ದಿನದ ಮಹತ್ವ. ನವರಾತ್ರಿಯ ಮೊದಲ ದಿನವನ್ನು ಪ್ರತಿಪಾದ ಎಂದು ಕರೆಯಲಾಗುತ್ತದೆ. ಈ ದಿನದಂದು ದುರ್ಗಾದೇವಿಯ ಮೊದಲ ರೂಪವಾದ ಶೈಲಪುತ್ರಿಯನ್ನು ಪೂಜಿಸಲಾಗುತ್ತದೆ. ಶೈಲ ಎಂದರೆ ಪರ್ವತ ಮತ್ತು ಪುತ್ರಿ ಎಂದರೆ ಮಗಳು. ಶೈಲಪುತ್ರಿ ಹಿಮಾಲಯ ಪರ್ವತರಾಜನ ಮಗಳು ಮತ್ತು ಪಾರ್ವತಿಯ ಇನ್ನೊಂದು ರೂಪ. ಈ ರೂಪವು ಶಾಂತಿ, ಸಮೃದ್ಧಿ ಮತ್ತು ಶಕ್ತಿಯ ಪ್ರತೀಕವಾಗಿದೆ. ಹಿಂದೂ ಪುರಾಣಗಳ ಪ್ರಕಾರ ನವರಾತ್ರಿಯು ಮಹಿಷಾಸುರ ಎಂಬ ಕ್ರೂರ ರಾಕ್ಷಸನನ್ನು ದುರ್ಗಾದೇವಿಯು ಸಂಹರಿಸಿದ ಕಥೆಯನ್ನು ನೆನಪಿಸುತ್ತದೆ. ಮಹಿಷಾಸುರನು ದೇವತೆಗಳನ್ನು ಸಹ ಸೋಲಿಸಲು ಅಸಾಧ್ಯವಾದ ವರವನ್ನು ಪಡೆದಿದ್ದನು. ಅವನನ್ನು ಸೋಲಿಸಲು ಎಲ್ಲಾ ದೇವತೆಗಳು ತಮ್ಮ ಶಕ್ತಿಯನ್ನು ಒಗ್ಗೂಡಿಸಿ ದುರ್ಗಾದೇವಿಯನ್ನು ಸೃಷ್ಟಿಸಿದರು. ಹೀಗೆ ನವರಾತ್ರಿಯ 9 ದಿನಗಳಲ್ಲಿ ದುರ್ಗಾದೇವಿಯು ಮಹಿಷಾಸುರನೊಂದಿಗೆ ಹೋರಾಡಿ 10ನೇ ದಿನ ವಿಜಯ ಸಾಧಿಸುತ್ತಾಳೆ. ಈ ವಿಜಯದ ಆರಂಭವನ್ನು ಮೊದಲ ದಿನದಂದು ಆಚರಿಸಲಾಗುತ್ತದೆ. ಮೊದಲ ದಿನದ ಆಚರಣೆಗಳು. ನವರಾತ್ರಿಯ ಮೊದಲ ದಿನದ ಆಚರಣೆಗಳು ಪ್ರತಿಯೊಂದು ಪ್ರದೇಶದಲ್ಲಿ ವಿಭಿನ್ನವಾಗಿರಬಹುದು, ಆದರೆ ಅವುಗಳಲ್ಲಿ ಕೆಲವು ಸಾಮಾನ್ಯ ವಿಧಿಗಳು ಮತ್ತು ಆಚರಣೆಗಳಿವೆ. ಘಟಸ್ಥಾಪನೆ. ನವರಾತ್ರಿಯ ಮೊದಲ ದಿನದ ಅತ್ಯಂತ ಪ್ರಮುಖ ಆಚರಣೆಗಳಲ್ಲಿ ಘಟಸ್ಥಾಪನೆಯೂ ಒಂದು. ಈ ಆಚರಣೆಯಲ್ಲಿ ಒಂದು ಮಣ್ಣಿನ ಪಾತ್ರೆಯಲ್ಲಿ ಘಟ ಮಣ್ಣು ತುಂಬಿ ಅದರಲ್ಲಿ ಬಾರ್ಲಿ ಅಥವಾ ಗೋಧಿಯ ಕಾಳುಗಳನ್ನು ಬಿತ್ತನೆ ಮಾಡಲಾಗುತ್ತದೆ. ಈ ಘಟವನ್ನು ಶುದ್ಧ ನೀರಿನಿಂದ ತುಂಬಿದ ತಾಮ್ರದ ಅಥವಾ ಮಣ್ಣಿನ ಕಲಶದ ಮೇಲೆ ಇಡಲಾಗುತ್ತದೆ. ಕಲಶದ ಸುತ್ತ ಮಾವಿನ ಎಲೆಗಳನ್ನು ಮತ್ತು ಅದರ ಮೇಲೆ ಒಂದು ತೆಂಗಿನಕಾಯಿಯನ್ನು ಇರಿಸಲಾಗುತ್ತದೆ. ಈ ಘಟವನ್ನು ನವರಾತ್ರಿಯ 9 ದಿನಗಳ ಕಾಲ ದೇವಿಯ ಪೂಜೆಯ ಪ್ರಮುಖ ಕೇಂದ್ರಬಿಂದುವಾಗಿ ಇಡಲಾಗುತ್ತದೆ. ಇದು ಫಲವತ್ತತೆ, ಸಮೃದ್ಧಿ ಮತ್ತು ಹೊಸ ಆರಂಭದ ಸಂಕೇತವಾಗಿದೆ. ದುರ್ಗಾ ದೇವಿಯ ಪೂಜೆ. ಘಟಸ್ಥಾಪನೆಯ ನಂತರ ದುರ್ಗಾ ದೇವಿಯ ಶೈಲಪುತ್ರಿ ರೂಪವನ್ನು ವಿಶೇಷವಾಗಿ ಪೂಜಿಸಲಾಗುತ್ತದೆ. ದೇವಿಗೆ ಕೆಂಪು ಅಥವಾ ಹಳದಿ ಬಣ್ಣದ ಹೂವುಗಳು, ಹಣ್ಣುಗಳು, ಸಿಹಿತಿಂಡಿಗಳು ಮತ್ತು ನೈವೇದ್ಯವನ್ನು ಅರ್ಪಿಸಲಾಗುತ್ತದೆ. ಈ ದಿನದಂದು ಅನೇಕ ಭಕ್ತರು ಉಪವಾಸ ವ್ರತವನ್ನು ಆಚರಿಸುತ್ತಾರೆ. ಕೆಲವು ಜನರು ಹಣ್ಣುಗಳು ಮತ್ತು ಹಾಲು ಮಾತ್ರ ಸೇವಿಸಿದರೆ, ಇನ್ನು ಕೆಲವರು ಸಂಪೂರ್ಣ ಉಪವಾಸ ಮಾಡುತ್ತಾರೆ. ಆರತಿ ಮತ್ತು ಭಜನೆ. ಪೂಜೆಯ ಸಮಯದಲ್ಲಿ ದೇವಿಯ ಸ್ತುತಿಗಳನ್ನು ಪಠಿಸಲಾಗುತ್ತದೆ, ಭಜನೆಗಳನ್ನು ಹಾಡಲಾಗುತ್ತದೆ ಮತ್ತು ಆರತಿಯನ್ನು ಮಾಡಲಾಗುತ್ತದೆ. ಇದು ಮನೆಯಲ್ಲಿ ಒಂದು ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ವಾತಾವರಣವನ್ನು ಸೃಷ್ಟಿಸುತ್ತದೆ. ಕುಟುಂಬದ ಸದಸ್ಯರು ಒಟ್ಟಾಗಿ ಸೇರಿ ಈ ಪೂಜೆಯಲ್ಲಿ ಭಾಗವಹಿಸುತ್ತಾರೆ. ವಿಶೇಷ ಬಣ್ಣ ಬೂದು, ಗ್ರೇ. ನವರಾತ್ರಿಯ ಪ್ರತಿ ದಿನಕ್ಕೂ ಒಂದು ನಿರ್ದಿಷ್ಟ ಬಣ್ಣವನ್ನು ಮೀಸಲಿಡಲಾಗಿದೆ. ಮೊದಲ ದಿನದ ಬಣ್ಣ ಬೂದು, ಗ್ರೇ. ಈ ಬಣ್ಣವು ನಕಾರಾತ್ಮಕ ಶಕ್ತಿಗಳ ನಾಶ ಮತ್ತು ಸಕಾರಾತ್ಮಕ ಶಕ್ತಿಯ ಜೀವನದ ವಿವಿಧ ಹಂತಗಳಲ್ಲಿ ಸಮತೋಲನ ಮತ್ತು ಪರಿಪೂರ್ಣತೆಯನ್ನು ಪ್ರತಿನಿಧಿಸುತ್ತದೆ.
ನವರಾತ್ರಿಯ ಮೊದಲ ದಿನವು ಹೊಸ ಆರಂಭ, ಭಕ್ತಿ ಮತ್ತು ಆಧ್ಯಾತ್ಮಿಕ ಶಕ್ತಿಯ ಸಂಕೇತವಾಗಿದೆ. ಇದು ಮುಂದಿನ 8 ದಿನಗಳ ಆಚರಣೆಗಳಿಗೆ ಒಂದು ಪವಿತ್ರ ಮತ್ತು ಶಕ್ತಿಶಾಲಿ ಆರಂಭವನ್ನು ಒದಗಿಸುತ್ತದೆ. ಈ ದಿನದಂದು ನಾವು ದುರ್ಗೆಯ ಆಶೀರ್ವಾದವನ್ನು ಪಡೆದು ಜೀವನದಲ್ಲಿ ಸಮೃದ್ಧಿ ಮತ್ತು ಯಶಸ್ಸನ್ನು ಬಯಸುತ್ತೇವೆ.